ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಕ್ರಿಯಾಪದದ ವಿಧಗಳು ಅಂತ ಹೇಳಿ ನೋಡ್ತಾ ಇದ್ವಿ. ಲಾಸ್ಟ್ ತರಗತಿಯಲ್ಲಿ ನಾವು ಏನನ್ನು ನೋಡಿದ್ವಿ ಅಂತ ಹೇಳಿದ್ರೆ ಕ್ರಿಯಾಪದಗಳು ಅಂದ್ರೆ ಏನು, ಕ್ರಿಯಾಪದಗಳಲ್ಲಿ ಧಾತು ಅಂದ್ರೆ ಏನು, ಧಾತು ಮೂಲಧಾತು, ಅದಾದ್ಮೇಲೆ ಸಾಧಿತ ಧಾತುವನ್ನ ನೋಡಿದ್ವಿ. ಸಾಧಿತ ಧಾತು ಆದ್ಮೇಲೆ ಸಕರ್ಮಕ ಮತ್ತೆ ಅಕರ್ಮಕ ಧಾತು ಅಂತ ಹೇಳಿ ಕರೆದ್ವಿ. ಸಕರ್ಮಕ ಧಾತುನಲ್ಲಿ ಏನಾಗತ್ತೆ, ಕರ್ಮ ಪದಗಳನ್ನ ಬಳಸ್ಕೊಂಡು ಹೇಳ್ತಕ್ಕಂಥದ್ದು. ಅಕರ್ಮಕ ಧಾತುವಿನಲ್ಲಿ ಏನಾಗ್ತಾ ಇದೆ, ಕರ್ಮ ಪದವನ್ನ ಬಿಟ್ಟು ಹೇಳ್ತಕ್ಕಂಥದ್ದು. ಹೆಂಗೆ, ರಾಮ ಹೋದನು, ಸೊ ಹೋದನು ಅಂತಕ್ಕಂಥದ್ದೇ ಅಲ್ಲಿಗೆ ಏನಾಗೋಯ್ತು, ಅಕರ್ಮಕ, ಅಂದ್ರೆ ಅಲ್ಲಿ ಕರ್ಮ ಪದ ಬರಲೇ ಇಲ್ಲ. ರಾಮ ಕಾಡಿಗೆ ಹೋದನು, ಮೂರ್ ಪದ ಬಂತು, ಯಾವುದು, ಕರ್ತೃ ಕರ್ಮ ಕ್ರಿಯೆ. ಇಲ್ಲಿ ಮೂರು ಪದಗಳನ್ನ ಸೇರಿಸ್ಕೊಂಡು ಹೇಳ್ತಕ್ಕಂಥದ್ದು, ಇಲ್ಲಿ ಎರಡೇ ಪದ ಬಂದ್ಬಿಡ್ತು. ಅಂದ್ರೆ ಕರ್ಮ ಪದದ ಜೊತೆಗೆ ಕ್ರಿಯಾಪದನೂ ಬಂದ್ಬಿಟ್ಟಿದೆ. ಅದಕ್ಕೆ ಇದನ್ನ ಅಕರ್ಮಕ ಧಾತು ಅಂತ ಹೇಳಿ ಕರೀತಾರೆ, ಇಲ್ಲಿ ಸಕರ್ಮಕ ಧಾತು ಅಂತ ಹೇಳಿ ಕರೀತಾರೆ. ಸೊ ಲಾಸ್ಟ್ ನ ತರಗತಿ ಇದು ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇವತ್ತಿನ ತರಗತಿ ಕ್ರಿಯಾಪದದ ವಿಧಗಳನ್ನ ನೋಡ್ತಾ ಹೋಗೋಣ. ಸೊ ಕ್ರಿಯಾಪದವನ್ನ ಕಾಲದ ರೂಪದಲ್ಲಿ ಎರಡು ವಿಧಗಳಾಗಿ ವಿಭಾಗಿಸಲಾಗಿದೆ. ಮೊದಲನೇದು ಕಾಲರೂಪ ಕ್ರಿಯಾಪದ, ಎರಡನೇದು ಅರ್ಥರೂಪ ಕ್ರಿಯಾಪದ. ಕಾಲದ ರೂಪದ ಕ್ರಿಯಾಪದಗಳು ಹೇಗಿದ್ದಾವೆ ಮತ್ತೆ ಅರ್ಥರೂಪದಲ್ಲಿ ಕ್ರಿಯಾಪದಗಳು ಹೇಗೆ ಇದ್ದಾವೆ ಅನ್ನೋದನ್ನ ಇವತ್ತಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಕಾಲರೂಪ ಕ್ರಿಯಾಪದದ ವಿಧಗಳನ್ನ ಅಥವಾ ಕಾಲರೂಪ ಕ್ರಿಯಾಪದವನ್ನ ನಾವು ನೋಡ್ಕೊಳ್ತಾ ಹೋಗೋಣ. ಸೊ ಕಾಲರೂಪ ಕ್ರಿಯಾಪದ ಅಂದ್ರೆ ಏನು? ಇದರಲ್ಲಿ ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯ ಬಳಕೆಯಾಗಿರ್ತದೆ. ಕಾಲರೂಪದಲ್ಲಿ ಏನಿದೆ, ಕಾಲವನ್ನ ಸೂಚಿಸಬೇಕಾದಾಗ ಮೊದಲು ನಮ್ಗೆ ಏನ್ ಬೇಕಾಗುತ್ತೆ, ಧಾತು ಬೇಕಾಗ್ತದೆ. ಅದಾದ್ಮೇಲೆ ಯಾವ ಕಾಲದಲ್ಲಿ ನಡೀತಾ ಇದೆ, ಅದು ಭೂತಕಾಲದಲ್ಲಿ ನಡೀತಾ ಅಥವಾ ವರ್ತಮಾನ ಕಾಲದಲ್ಲಿ ನಡೀತದ ಅಥವಾ ಭವಿಷ್ಯತ್ ಕಾಲದಲ್ಲಿ ನಡೀತದ ಅನ್ನೋದನ್ನ ನೋಡ್ಬೇಕಂದ್ರೆ ಕಾಲ ಅಂತ ಹೇಳಿದ್ರೆ ಈ ಮೂರು ಕಾಲಗಳನ್ನ ಅದು ಗುರುತಿಸ್ತದೆ. ಆಮೇಲೆ ಆಖ್ಯಾತ ಪ್ರತ್ಯಯ ಅಂತ ಹೇಳಿದ್ರೆ ಆ ಪದಗಳಿಗೆ ಕೊನೆಯದಾಗಿ ಸೇರಿಸ್ತಕ್ಕಂತಹ ಪದ ಅಥವಾ ಅಕ್ಷರಗಳನ್ನ ಇಲ್ಲಿ ಏನಂತ ಕರೀತಾರೆ, ಆಖ್ಯಾತ ಪ್ರತ್ಯಯ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಇಲ್ಲಿ ನೋಡಿ, ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯ, ಕೊನೆಯದಾಗಿ ಕ್ರಿಯೆಪದ. ಓದು ಉತ್ತ ಆನೆ, ಓದುತ್ತಾನೆ ಅಂದ್ರೆ ಇದು ವರ್ತಮಾನ ಕಾಲದಲ್ಲಿ ಹೇಳ್ತಾ ಇದೆ. ಆಡು ಉತ್ತ ಆನೆ, ಆಡುತ್ತಾನೆ, ಇದು ಕೂಡ ವರ್ತಮಾನ ಕಾಲದಲ್ಲಿ ನಡೀತಾ ಇದೆ. ಸೊ ಇದನ್ನ ಕಾಲರೂಪ ಪ್ರತ್ಯಯ ಅಥವಾ ಕ್ರಿಯಾಪದ ಅಂತ ಹೇಳಿ ಕರೆಯಬಹುದು. ಅದಕ್ಕೆ ಕಾಲಸೂಚಕ ಪ್ರತ್ಯಯ ಅಂತ ಹೇಳಿದ್ರೆ ಏನು ಹಾಗಾದ್ರೆ ಅಂತ ಹೇಳಿದ್ರೆ, ಕಾಲಸೂಚಕ ಪ್ರತ್ಯಯ ಅಂತ ಹೇಳಿದ್ರೆ ಕ್ರಿಯೆ ಯಾವ ಕಾಲದಲ್ಲಿ ನಡೆದಿದೆ ಎಂದು ಸೂಚಿಸ್ತಕ್ಕಂತಹ ಪ್ರತ್ಯಯಗಳನ್ನ ಕಾಲಸೂಚಕ ಪ್ರತ್ಯಯಗಳು ಅಂತ ಹೇಳಿ ಕರೀತಾರೆ. ಅಂದ್ರೆ ಕ್ರಿಯೆ ಯಾವ ಕಾಲದಲ್ಲಿ ನಡೆದಿದೆ, ಅವಾಗ್ಲೇ ಹೇಳಿದಾಗೆ ಅದು ಭೂತಕಾಲದಲ್ಲಿ ನಡೀತಾ ಅಥವಾ ವರ್ತಮಾನ ಕಾಲದಲ್ಲಿ ನಡೀತಾ ಅಥವಾ ಭವಿಷ್ಯತ್ ಕಾಲದಲ್ಲಿ ನಡೀತದ ಅನ್ನೋದನ್ನ ಹೇಳ್ತಕ್ಕಂಥದ್ದನ್ನೇ ಕಾಲಸೂಚಕ ಪ್ರತ್ಯಯ ಅಂತ ಹೇಳಿ ಕರಿತೀವಿ. ಅದಕ್ಕೆ ಮಾಡುತ್ತಾನೆ ಅಂತಕ್ಕಂಥದ್ದು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ವರ್ತಮಾನದಲ್ಲಿ ಬರುತ್ತೆ.
ಮಾಡುವ ಅಂತಕ್ಕಂಥದ್ದು ಎಲ್ಲಿ ಬರುತ್ತೆ? ವಾ ಅಂತ ಹೇಳಿದ ತಕ್ಷಣ ನಾವು ಭವಿಷ್ಯತ್ ಭವಿಷ್ಯತ್ತಿಗೆ ಹೋಗ್ತೀವಿ, ಮಾಡಿದ ಅನ್ನೋದು ಭೂತಕ್ಕೆ ಹೋಗ್ಬಿಡ್ತೀವಿ. ಸೊ ಹಾಗಾದ್ರೆ ಕಾಲರೂಪ ಕ್ರಿಯಾಪದಗಳಲ್ಲಿ ಎಷ್ಟು ವಿಧಗಳನ್ನ ನೋಡ್ತೀವಿ ಕಾಲದ ಆಧಾರದಲ್ಲಿ ಅಂತ ಹೇಳಿದ್ರೆ ಮೂರು ಕಾಲಗಳನ್ನ ಇಲ್ಲಿ ನಾವು ಗುರುತಿಸ್ಕೊಳ್ತೀವಿ. ಮೂರು ಕಾಲಗಳನ್ನ ಗುರುತಿಸ್ಕೊಂಡಾಗ ಮೊದಲ ಕಾಲ ಯಾವುದು ಅಂತ ಹೇಳಿದ್ರೆ ವರ್ತಮಾನ ಕಾಲ. ಏನು ವರ್ತಮಾನ ಕಾಲ ಕ್ರಿಯಾ ಕಾಲರೂಪ ಕ್ರಿಯಾಪದ ಅಂತ ಹೇಳಿದ್ರೆ, ಯಾವುದೇ ಕ್ರಿಯಾಪದದಲ್ಲಿ ಉತ್ತ ಎಂಬ ಪ್ರತ್ಯಯ ಇದ್ದರೆ ಅದನ್ನ ವರ್ತಮಾನ ಕಾಲ ಕ್ರಿಯಾಪದ ಅಂತ ಹೇಳಿ ಕರಿತೀವಿ. ಸೊ ವರ್ತಮಾನ ಅಂತ ಹೇಳಿ ನಮಗೆ ಸಡನ್ ಆಗಿ ಗೊತ್ತಾಗ್ಬೇಕು ಇದು ಯಾವ ಕಾಲದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ಉತ್ತ ಅಂತಕ್ಕಂತಹ ಪ್ರತ್ಯಯ ಆ ಒಂದು ಪದದಲ್ಲಿ ಇತ್ತು ಅಂತ ಹೇಳಿದ್ರೆ ಅದನ್ನ ನಾವೇನ್ ಅನ್ಕೊಳ್ಬೋದು, ಇದು ವರ್ತಮಾನ ಕಾಲದಲ್ಲಿ ನಡೀತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಎಕ್ಸಾಂಪಲ್ ಏನು? ಉತ್ತ ಅನ್ನೋದು ಓದುತ್ತಿದ್ದಾನೆ, ಮಾಡುತ್ತಾನೆ, ಓಡುತ್ತಾನೆ. ಈಗ ರವಿಯು ನೂರು ಮೀಟರ್ ಓಟವನ್ನು ಓಟವನ್ನು ಓಡುತ್ತಾನೆ ಓಡುತ್ತಾನೆ. ಇಲ್ಲಿದೆ ನೋಡಿ, ಓಡು ಪ್ಲಸ್ ಉತ್ತ ಪ್ಲಸ್ ಆನೆ, ಓಡುತ್ತಾನೆ. ಈ ಉತ್ತ ಅನ್ನೋ ಒಂದು ಪದ ಇದೆಯಲ್ಲ, ಇದನ್ನೇ ನಾವು ವರ್ತಮಾನ ಕಾಲ ಸೂಚಕ ಪದ ಅಂತ ಹೇಳಿ ಗುರುತಿಸ್ತೀವಿ. ಇಲ್ಲೂ ಅಷ್ಟೇ, ಓಡುತ್ತಾ, ಓಡುತ್ತಾ, ಮಾಡುತ್ತಾ, ಓದುತ್ತಿದ್ದ. ಈ ಉತ್ತ ಅನ್ನೋ ಒಂದು ಪದ ಬಂತು ಅಂತ ಹೇಳಿದ್ರೆ ಅದನ್ನ ನಾವು ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಅಥವಾ ಕಾಲಸೂಚಕ ಇಲ್ಲ ಅಂತ ಹೇಳಿದ್ರೆ ಕ್ರಿಯಾಪದ ಅಂತ ಹೇಳಿ ಕರ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಹಾಗಾದ್ರೆ ನೆಕ್ಸ್ಟ್ ಯಾವುದು? ಭೂತಕಾಲ ಕ್ರಿಯಾಪದ. ಭೂತಕಾಲ ಕ್ರಿಯಾಪದದಲ್ಲಿ ಯಾವುದೇ ಕ್ರಿಯಾಪದದಲ್ಲಿ ಧ ಎಂಬ ಪ್ರತ್ಯಯ ಇದ್ದರೆ ಅದನ್ನ ಭೂತಕಾಲದ ಕ್ರಿಯಾಪದ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಒಂದು ಎಕ್ಸಾಂಪಲ್ ಅನ್ನ ನೋಡೋಣ. ರವಿಯು ತನ್ನ ತರಗತಿಯನ್ನು ತರಗತಿಗಳನ್ನು ಮುಗಿಸಿಕೊಂಡು ಮನೆಗೆ ಬಂದನು. ನೋಡಿ, ಈ ಧ. ನಾನು ಮನೆಗೆ ಹಾಲನ್ನು ತಂದೆನು, ಧ ಬಂದಿದೆಯಲ್ಲ. ಸೊ ಈ ಧ ಅನ್ನೋ ಒಂದು ಪ್ರತ್ಯಯ ನಮ್ಗೇನನ್ನ ಸೂಚಿಸ್ತಾ ಇದೆ ಅಂತ ಹೇಳಿದ್ರೆ ಕೆಲಸ ಆಗೋಗಿರುವ ಕ್ರಿಯೆಯನ್ನ ತೋರಿಸ್ತದೆ. ಅದಕ್ಕೆ ಧ ಭೂತಕಾಲ ಕ್ರಿಯಾಪದವನ್ನ ನಾವು ಪರ್ಟಿಕ್ಯುಲರ್ ಆಗಿ ಗುರುತಿಸ್ಕೊಳ್ಬೇಕು ಅಂತ ಹೇಳಿದಾಗ ದ ಅನ್ನೋ ಒಂದು ಪ್ರತ್ಯಯವನ್ನ ನಾವು ನೋಡ್ಬೇಕಾಗ್ತದೆ. ನೆಕ್ಸ್ಟ್ ಭವಿಷ್ಯತ್ ಕಾಲ. ಯಾವುದೇ ಕ್ರಿಯಾಪದದಲ್ಲಿ ವಾ ಎಂಬ ಪ್ರತ್ಯಯ ಇದ್ದರೆ ಅದೇ ಭವಿಷ್ಯತ್ ಕಾಲದ ಕ್ರಿಯಾಪದ. ಈಗ ರವಿಯು ಪರೀಕ್ಷೆಗೆ ತಯಾರಿ ನಡೆಸಿರುವನು.
ಅಥವಾ ನಡೆಸುವನು, ನಡೆಸುವವನು. ಈ ವಾ ಅನ್ನೋ ಒಂದು ಪ್ರತ್ಯಯ ಬಂದಿದೆ ಅಂತ ಹೇಳಿದಾಗ ನಾವು ಇದನ್ನ ಭವಿಷ್ಯತ್ ಕಾಲ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಅಂದ್ರೆ ಕಾಲರೂಪ ಕ್ರಿಯಾಪದದಲ್ಲಿ ನಾವು ಮೂರು ಕಾಲಗಳನ್ನ ಗುರುತಿಸ್ಕೊಂಡ್ವಿ. ಒಂದು ವರ್ತಮಾನ ಕಾಲ, ಎರಡನೇದು ಭೂತಕಾಲ, ಮೂರನೇದು ಭವಿಷ್ಯತ್ ಕಾಲ. ಇಲ್ಲಿ ಕಾಲದ ಮೇಲೆ ಈ ಒಂದು ಕ್ರಿಯೆಯನ್ನ ವಿಭಾಗವನ್ನ ನೋಡಿದ್ವಿ. ಈಗ ಅರ್ಥರೂಪದ ಕ್ರಿಯಾಪದಗಳನ್ನ ನಾವು ನೋಡ್ತಾ ಹೋಗೋಣ. ಇದರ ಮೇಲೆ ನಮಗೆ ಏನು ಕ್ವಶನ್ಗಳು ಜಾಸ್ತಿ ರೈಸ್ ಆಗ್ತಕ್ಕಂಥದ್ದು ಯಾವುದ್ರಲ್ಲಿ? ಅರ್ಥರೂಪ ಕ್ರಿಯಾಪದಗಳಲ್ಲಿ. ಸೊ ಆದ್ರಿಂದ ಸ್ವಲ್ಪ ಕಾನ್ಶಿಯಸ್ ಆಗಿ ಅರ್ಥರೂಪ ಕ್ರಿಯಾಪದಗಳನ್ನ ಕೇಳಿಸ್ಕೊಳ್ತಾ ಹೋಗಿ ಅಥವಾ ನೋಡ್ಕೊಳ್ತಾ ಹೋಗಿ. ಅರ್ಥರೂಪ ಕ್ರಿಯಾಪದಗಳು ಅಂತ ಹೇಳಿದ್ರೆ ಕ್ರಿಯೆಯ ಅರ್ಥ, ಅರ್ಥವನ್ನು ಆಧರಿಸಿ ಅದು ಕ್ರಿಯಾಪದ ಆಗಿರುತ್ತೆ. ಅಲ್ಲಿ ಏನಿದೆ ಅದರ ಮೇಲೆ ಅದು ಕ್ರಿಯಾಪದ ಆಗತ್ತೆ. ಹೈಯೆಸ್ಟ್ ಬರ್ತಕ್ಕಂಥ ಕ್ವಶನ್ ರೈಸ್ ಆಗ್ತಕ್ಕಂಥ ಒಂದು ವಿಭಾಗ ಯಾವುದು ಅಂದ್ರೆ ವಿದ್ಯಾರ್ಥಕ ಕ್ರಿಯಾಪದ. ಇದರಿಂದನೇ ಒಂದು ಅಥವಾ ಎರಡು ಕ್ವಶನ್ ರೈಸ್ ಆಗೇ ಆಗತ್ತೆ. ಪ್ರತಿ ಕ್ವಶನ್ ಪೇಪರಲ್ಲೂ ಈ ಒಂದು ಕ್ರಿಯಾಪದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಕ್ವಶನ್ಗಳು ಬಂದೇ ಬಂದಿರ್ತವೆ. ಸೊ ಈ ಕ್ರಿಯಾಪದ ಅಂದ್ರೆ ಏನು? ಯಾವುದೇ ಒಂದು ಕ್ರಿಯಾಪದದ ಅರ್ಥದಲ್ಲಿ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಆರೈಕೆ ಅರ್ಥದಲ್ಲಿ ಬಳಕೆಯಾದರೆ ಅಂತಹ ಪದಗಳಿಗೆ ವಿಧ್ಯರ್ಥಕ ಕ್ರಿಯಾಪದಗಳು ಎಂದು ಕರೆಯುತ್ತೇವೆ. ಯಾವುದಾದ್ರೂ ಒಂದು ಕ್ರಿಯಾಪದ ಇದೆ ಅಂತ ಹೇಳಿದಾಗ ಅಲ್ಲಿ ನಮ್ಮಿಂದ ಬ್ಲೆಸ್ಸಿಂಗ್ ಆಗ್ಲಿ, ಅಪ್ಪಣೆ ಆಗ್ಲಿ, ಆಜ್ಞೆ, ಆರ್ಡರ್ ಆಗ್ಲಿ ಅಥವಾ ಆರೈಕೆ ಆಗ್ಲಿ, ಈ ರೀತಿ ಅರ್ಥವನ್ನ ಒಳಗೊಂಡಿರ್ತಕ್ಕಂತಹ ಕ್ರಿಯಾಪದಗಳು ಬಂತು ಅಂತ ಹೇಳಿದ್ರೆ ಅದನ್ನ ನಾವು ವಿಧ್ಯರ್ಥಕ ಕ್ರಿಯಾಪದ ಅಂತ ಹೇಳಿ ಕರಿತೀವಿ. ಅಂದ್ರೆ ನಿನಗೆ ಒಳ್ಳೆಯ ಅಂಕಗಳು ದೊರೆಯಲಿ ಅಂದ್ರೆ ನಾವೇನ್ ಹೇಳ್ತಾ ಇದ್ದೀವಿ ಅಂದ್ರೆ ಅವ್ರಿಗೆ ಹಾರೈಸ್ತಾ ಇದ್ದೇವೆ, ನಿನಗೆ ಒಳ್ಳೆ ಅಂಕ ಸಿಗ್ಬೇಕಪ್ಪ, ನಿನಗೆ ಒಳ್ಳೆ ಅಂಕಗಳು ಚೆನ್ನಾಗಿ ಸಿಗ್ಲಪ್ಪ ಅಂತ ಹೇಳಿದಾಗ ನಾವು ಅವನಿಗೆ ಹಾರೈಸ್ತಾ ಇದ್ದೇವೆ. ನೀನು ಒಳ್ಳೆ ಅಂಕಗಳನ್ನ ತೆಗೆದುಕೊಳ್ಳಲೇಬೇಕು ಅಂತ ಹೇಳಿದಾಗ ಅಲ್ಲಿ ನಂದು ಆರ್ಡರ್ ಇದೆ, ಆಜ್ಞೆ ಆಜ್ಞೆ ಮಾಡ್ತಾ ಇದ್ದೇನೆ, ನೀನು ಒಳ್ಳೆ ಅಂಕಗಳನ್ನ ತಗೊಳ್ಳೇಬೇಕು, ಆಜ್ಞೆಯನ್ನ ಮಾಡಿದೆ. ಅದಕ್ಕೆ ಇಲ್ಲಿದೆ, ಎಲ್ಲರೂ ಪಾಠವನ್ನ ಬರೆಯಿರಿ, ಎಲ್ಲರೂ ಪಾಠವನ್ನ ಬರೆಯಲೇಬೇಕು, ಆಜ್ಞೆ. ನಿನ್ನ ಕಾರ್ಯ ಸುಸೂತ್ರವಾಗಿ ಜಯಗೊಳ್ಳಲಿ, ಆಶೀರ್ವಾದ. ನಾನು ನನ್ನ ಮನೆಗೆ ಹೋಗಲೇ ಅನ್ನೋದನ್ನ ಅಪ್ಪಣೆ ಕೇಳ್ತಾ ಇದ್ದೇನೆ ಅವ್ರ ಹತ್ರ. ಅಂದ್ರೆ ಇಲ್ಲೇನು, ನಾನು ಇನ್ನೊಬ್ಬನಿಗೆ ಆಶೀರ್ವಾದ ಆಗ್ಲಿ, ಅಪ್ಪಣೆ ಆಗ್ಲಿ, ಆಜ್ಞೆ ಆಗ್ಲಿ, ಆರೈಕೆ ಆಗ್ಲಿ, ಇಂತಹ ರೀತಿಯಲ್ಲಿ ಇಂತಹ ಅರ್ಥಗಳನ್ನ ಒಳಗೊಂಡಿರ್ತಕ್ಕಂತಹ ಪದಗಳು ಬಂದಾಗ ಅವನ್ನ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ವಿಧ್ಯರ್ಥಕ ಕ್ರಿಯಾಪದಗಳು ಅಂತ ಹೇಳಿ ಕರಿತೀವಿ. ಸೊ ಇನ್ನೊಂದ್ಸಲ ವಿಧ್ಯರ್ಥಕ ಕ್ರಿಯಾಪದ ಅಂತ ಹೇಳಿದ್ರೆ ಒಂದು ಕ್ರಿಯಾಪದದ ಅರ್ಥದಲ್ಲಿ ಆಶೀರ್ವಾದ ಆಗ್ಲಿ, ಆರೈಕೆ ಆಗ್ಲಿ, ಆಜ್ಞೆ ಆಗ್ಲಿ, ಅಪ್ಪಣೆ ಆಗ್ಲಿ, ಇಂತಹ ಅರ್ಥವನ್ನ ಒಳಗೊಂಡಿರ್ತಕ್ಕಂತಹ ಕ್ರಿಯಾಪದಗಳೇನಾದ್ರೂ ಬಳಕೆ ಆದ್ರೆ, ಅಂತ ಅಂತ ಅರ್ಥದಲ್ಲಿ ಬಳಕೆ ಆಯ್ತು ಅಂತ ಹೇಳಿದ್ರೆ ಅವನ್ನ ವಿಧ್ಯರ್ಥಕ ಕ್ರಿಯಾಪದಗಳು ಅಂತ ಹೇಳಿ ಕರಿತೀವಿ. ಸೊ ಇದನ್ನ ಇನ್ನೂ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಇದಕ್ಕೆ ಒಂದು ಅಥವಾ ಎರಡು ಕ್ವಶನ್ ಬಂದೇ ಬರುತ್ತೆ ಪ್ರತಿ ಕ್ವಶನ್ ಪೇಪರಲ್ಲೂ ಕೂಡ. ಎರಡನೇದು ಸಂಭವನಾರ್ಥಕ ಕ್ರಿಯಾಪದ. ಸಂಭವನಾರ್ಥಕ, it's like a doubtful.
ಡೌಟ್ಫುಲ್ ಕ್ರಿಯಾಪದದ ಅರ್ಥದಲ್ಲಿ ಕ್ರಿಯೆ ನಡೆಯುವಿಕೆ, ಸಂಶಯ ಅಥವಾ ಊಹೆ ಅಥವಾ ಅನುಮಾನ ಎಂಬ ಅರ್ಥದಲ್ಲಿ ಬಳಕೆಯಾದರೆ ಇದು ಡೌಟ್ಫುಲ್. ಅವನು ಬರ್ಬೋದು, ಬರ್ತಾನೋ ಬರಲ್ಲ ಗೊತ್ತಿಲ್ಲ, ಅವನು ಒಳ್ಳೆ ಅಂಕಗಳನ್ನು ತೆಗೆದುಕೊಳ್ಬೋದು, ತೆಗೆದುಕೊತಾನೋ ತೆಗೆದುಕೊಳ್ಳೋದಿಲ್ಲ ಗೊತ್ತಿಲ್ಲ. It's like a doubtful, doubt ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಅದಕ್ಕೆ ಎಕ್ಸಾಂಪಲ್ಗಳನ್ನ ನೋಡೋದಾದ್ರೆ, ಅವರು ಇಂದು ಬಂದಾರು, ಬಂದಿರಬಹುದು ಬರದಲ್ಲೇ ಇರ್ಬೋದು. ಅವನು ಹಣ್ಣು ತಿಂದಾನು, ಹಣ್ಣು ತಿಂದಾನು, ತಿಂದ್ರೆ ತಿನ್ಬೋದು, ತಿಂದಲೇ ಬಿಡ್ಬೋದು. ನಾನು ಹೋದರೆ ಹೋದೇನು, ನಾನು ಅಂತಕ್ಕಂಥದ್ದು ಹೋದ್ರೆ ಹೋಯ್ತು, ಇಲ್ಲಾಂದ್ರೆ ಇಲ್ಲ, ಹಂಗೆ ಉಳ್ಕೊಳ್ತು. ಅಂದ್ರೆ it's like a doubtful nature ಅಲ್ಲಿ ಇರ್ತಕ್ಕಂಥ ಒಂದು ಕ್ರಿಯಾಪದ ಇದು. ಡೌಟ್ಫುಲ್ ಸಕ್ ಸಡನ್ ಆಗಿ ಹೇಳ್ಬೋದು. ಈಗ ನಾನು ಹೋದ್ರೆ ಹೋದೆ, ಅಥವಾ ನಾನು ಎಕ್ಸಾಮ್ ಚೆನ್ನಾಗಿ ಮಾಡಿದ್ರೆ ಮಾಡಿರ್ಬೋದು, ಮಾಡ್ಬೋದು ಅಂತ ಹೇಳಿದ್ರೆ ಅಲ್ಲಿ ಡೌಟ್ಫುಲ್ ಇದೆ, ಮಾಡಿರ್ಬೋದು, ಮಾಡಿಲ್ದೇನೆ ಇರ್ಬೋದು ಅಂತ ಹೇಳಿ. ಹಾಗೆ ಸಂಭವನಾರ್ಥಕ ಕ್ರಿಯಾಪದ ಆ ರೀತಿಯಲ್ಲಿದೆ. ನೆಕ್ಸ್ಟು ನಿಷೇಧಾರ್ಥಕ ಕ್ರಿಯಾಪದ ಏನ್ ಹೇಳ್ತಾ ಇದೆ? ಒಂದು ಕ್ರಿಯಾಪದದ ಅರ್ಥ ಕ್ರಿಯೆ ನಡೆದಿಲ್ಲ ಎಂಬ ಅರ್ಥದಲ್ಲಿ ಬಳಕೆಯಾದರೆ ಆ ಕ್ರಿಯಾಪದ ಏನ್ ತೋರಿಸ್ಬೇಕು? ಅಲ್ಲಿ ಕ್ರಿಯೆ ನಡೆದಿಲ್ಲ ಅನ್ನೋದನ್ನ ತೋರಿಸ್ಬೇಕು. ಆ ನಡೆದಿಲ್ಲ ಅಂತಕ್ಕಂಥದ್ದನ್ನ ತೋರಿಸ್ತಕ್ಕಂತಹ ಪದವನ್ನ ಇಲ್ಲಿ ನಿಷೇಧಾರ್ಥಕ ಕ್ರಿಯಾಪದ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಅವನು ಇಂದು ಬಾರನು, ನೇರವಾಗಿ ಬರಲ್ಲ ಅಂತ ಹೇಳ್ಬೋದು. ನಾಳೆ ಅವನು ಊಟ ಮಾಡಲ್ಲ, ಅಥವಾ ಇವತ್ತು ನಾನು ರೈ ಇವತ್ತು ರಾತ್ರಿ ನಾನು ಊಟ ಮಾಡಲ್ಲ, ಸೊ ಮಾಡಲ್ಲ, ನಿಷೇಧ ತೋರಿಸ್ಬಿಡ್ತು. ಮಾಡಲ್ಲ ಅಂತಕ್ಕಂಥ ಇವತ್ತು ರಾತ್ರಿ ನಾನು ಊಟ ಮಾಡಲ್ಲ, ನೇರವಾಗಿ ಮಾಡಲ್ಲ ಅಂತಕ್ಕಂಥ ನಿಷೇಧವನ್ನೇ ತೋರಿಸ್ತಾ, ಅಲ್ಲಿ ಕೆಲಸ ಆಗಲ್ಲ. ಆದ್ರೆ ಸಂಭವನಾರ್ಥಕದಲ್ಲಿ ಕೆಲಸ ಆದ್ರೆ ಆಗ್ಬೋದು, ಇಲ್ಲಾಂದ್ರೆ ಇಲ್ಲ. ಬಟ್ ನಿಷೇಧದಲ್ಲಿ ಏನಾಗ್ತಾ ಇದೆ, ಕೆಲಸನೇ ಆಗಲ್ಲ, ನೇರವಾಗಿ ಹೇಳುವಂಥದ್ದು. ಇದನ್ನೇ ನಿಷೇಧಾರ್ಥಕ ಕ್ರಿಯಾಪದ ಅಂತ ಹೇಳಿ ಕರಿತೀವಿ. ಹಾಗೆ ಮುಂದಿನ ಒಂದು ವಿಷಯ ಯಾವುದು ಅಂತ ಹೇಳಿದ್ರೆ ಆಖ್ಯಾತ ಪ್ರತ್ಯಯವು. ಆಖ್ಯಾತ ಪ್ರತ್ಯಯಗಳನ್ನು ಕೂಡ ನಾವು ಕ್ರಿಯಾಪದದಲ್ಲೇ ಬಳಸ್ಕೊಳ್ತೀವಿ. ಅಂದ್ರೆ ಕ್ರಿಯಾಪದದ ಕೊನೆಯಲ್ಲಿ ಬರುವ ಪ್ರತ್ಯಯವನ್ನ ಆಖ್ಯಾತ ಪ್ರತ್ಯಯ ಅಂತ ಹೇಳಿ ಕರಿತೀವಿ. ಕ್ರಿಯಾಪದದ ಕೊನೆಯಲ್ಲಿ ಬರ್ತಕ್ಕಂಥದ್ದು. ಈಗ ಓಡುತ್ತಾನೆ ಅಂತ ಹೇಳಿ ಬರ್ಕೊಳ್ಳೋಣ. ಓಡುತ್ತಾನೆ, ಇದು ಓಡು, ಇದು ಧಾತು, ಉತ್ತ ಕಾಲಸೂಚಕ, ಇದು ಆಖ್ಯಾತ ಪ್ರತ್ಯಯ. ಈ ಅಕ್ಷರಗಳನ್ನೇ ನಾವು ಆಖ್ಯಾತ ಪ್ರತ್ಯಯ ಅಂತ ಹೇಳಿ ಕರಿತೀವಿ. ಅದಕ್ಕೆ ಓದುತ್ತಾಳೆ, ಆಳೆ, ನೋಡುವಳು, ಇಲ್ಲಿ ಕೊನೆಯಲ್ಲಿದೆಯಲ್ಲ ಇದು ಅಳು, ಆಡುವರು, ಅರು. ಅಂದ್ರೆ ಕ್ರಿಯಾಪದದ ಕೊನೆಯಲ್ಲಿ ಬಂದು ಸೇರ್ತಕ್ಕಂತಹ ಪ್ರತ್ಯಯವನ್ನ ಆಖ್ಯಾತ ಪ್ರತ್ಯಯ ಅಂತ ಹೇಳಿ ಕರಿತೀವಿ. ಸೊ ಆಖ್ಯಾತ ಪ್ರತ್ಯಯಗಳನ್ನ ಹೆಂಗೆಂಗೆ ನಾವು ಸೂಚಿಸಬಹುದು? ಕ್ರಿಯಾಪದದಲ್ಲಿ ಹಿಂದೆ ಸೇರುವ ಆಖ್ಯಾತ ಪ್ರತ್ಯಯಗಳು ಲಿಂಗ, ವಚನ, ವಚನಗಳಿಗೆ ಸಂಬಂಧಿಸಿದ್ದು ಅದನ್ನು ಸೂಚಿಸುವ ಅಕ್ಷರಗಳ ಗುಂಪು. ಈಗ ಆನೆ, ಇದು ಪುಲ್ಲಿಂಗ, ಆಮೇಲೆ ಏಕವಚನವಾಗಿದೆ. ಅಳು, ದಿ ಇದು ಬಹುವಚನ. ಸೊ ಹಾಗೆ ಅಂದ್ರೆ ಅಲ್ಲಿ ಈ ಆನೆ ಅಂತಕ್ಕಂಥದ್ದನ್ನ ಸ್ತ್ರೀಲಿಂಗವೋ ಪುಲ್ಲಿಂಗವೋ ಅನ್ನೋದನ್ನ ಗುರುತಿಸುತ್ತೆ, ಯಾವ ಲಿಂಗಕ್ಕೆ ಸೇರದ್ದು. ಆಮೇಲೆ ಇದು ಬಹುವಚನವನ್ನ ಹೇಳ್ತಾ ಇದೆಯೋ ಮತ್ತೆ ಏಕವಚನವನ್ನ ಹೇಳ್ತಾ ಇದೆಯೋ ಅನ್ನೋ ಪದಗಳನ್ನಾಗಿಯೂ ಕೂಡ ಇದು ತೋರಿಸ್ತಾ ಹೋಗುತ್ತೆ. ಆಡುವರು, ಇಲ್ಲಿ ಅರು ಅಂತಕ್ಕಂಥದ್ದು ಬಹುವಚನ ತೋರಿಸ್ತಾ ಇದೆ, ಅಳು ಅಂತಕ್ಕಂಥದ್ದು ಬಹುವಚನ, ಆಳೆ ಅಂತ ಹೇಳಿದ್ರೆ ಏಕವಚನ ಸ್ತ್ರೀಲಿಂಗವನ್ನ ತೋರಿಸ್ತಾ ಇದೆ. ಅಂದ್ರೆ ಲಿಂಗ ಮತ್ತೆ ವಚನಗಳನ್ನು ಕೂಡ ಇದ್ರ ಮೂಲಕವಾಗಿ ನಾವು ನಿರ್ಧರಿಸ್ಕೊಳ್ಬಹುದು. ಆಖ್ಯಾತ ಪ್ರತ್ಯಯ ಅಂತ ಹೇಳಿದ್ರೆ ಕ್ರಿಯಾಪದದ ಕೊನೆಯಲ್ಲಿ ಬರ್ತಕ್ಕಂತಹ ಪ್ರತ್ಯಯಗಳನ್ನ ಆಖ್ಯಾತ ಪ್ರತ್ಯಯ ಅಂತ ಹೇಳಿ ಕರಿತೀವಿ. ಇದರಲ್ಲಿ ಲಿಂಗ ಮತ್ತೆ ವಚನಗಳನ್ನ ಅದು ತೋರಿಸ್ತಾ ಹೋಗತ್ತೆ. ಯಾವುದು? ಆಖ್ಯಾತ ಪ್ರತ್ಯಯ. ನೆಕ್ಸ್ಟ್ ಕ್ರಿಯಾಪದದ ಕಾಲಪಲ್ಲಟ. ಅಂದ್ರೆ ಈಗ ನಾವು ವಿಭಕ್ತಿ ಪಲ್ಲಟವನ್ನ ನೋಡೋದಲ್ಲ, ಹಾಗೆ ಕ್ರಿಯಾಪದದ ಕಾಲಪಲ್ಲಟವನ್ನು ಕೂಡ ನಾವು ನೋಡ್ಬೋದು. ಏನು, ಒಂದು ಕಾಲದ ಕ್ರಿಯಾಪದವನ್ನು ಕ್ರಿಯಾಪದ ಇನ್ನೊಂದು ಕಾಲದ ಪ್ರತ್ಯಯದೊಂದಿಗೆ ಬಳಸಿ ಹೇಳುವುದೇ ಕ್ರಿಯಾಪದದ ಕಾಲಪಲ್ಲಟ. ಒಂದು ಕಾಲದ ಕ್ರಿಯಾಪದವನ್ನು ಇನ್ನೊಂದು ಕಾಲದ ಪ್ರತ್ಯಯದೊಂದಿಗೆ, ಈಗ ವರ್ತಮಾನದಲ್ಲಿರ್ತಕ್ಕಂಥದ್ದು ಭವಿಷ್ಯತ್ತಲ್ಲಿ ಬಳಸ್ಬೋದು, ಭವಿಷ್ಯತ್ತಲ್ಲಿದ್ದದನ್ನ ಭೂತಕಾಲದಲ್ಲಿ ಬಳಸ್ಬೋದು, ಆ ರೀತಿ ಹೇಳಿರ್ತಕ್ಕಂಥದ್ದು. ಅವನು ರೈಲಿನಲ್ಲಿ ಹೋಗುವನು, ಭವಿಷ್ಯತ್ ಹೋಗ್ತಾನೆ, ಅವನು ರೈಲಿನಲ್ಲಿ ಹೋಗುತ್ತಾನೆ. ಸೊ ಹೋಗುವನು ಹೋಗ್ತಾನೆ, ಎರಡು ಒಂದೇ ಆಗೋಯ್ತು ಅಲ್ಲಿಗೆ. ಹೋಗ್ತಾನೆ ಅಂದ್ರೆ ಈ ತಕ್ಷಣಕ್ಕೆ ಹೋಗ್ತಾನೆ, ಭವಿಷ್ಯತ್ ಅಂದ್ರೆ ಈ ತಕ್ಷಣದ ಬಿಟ್ಟು ಇನ್ನೊಂಚೂರು ಮುಂದಕ್ಕೆ ಹೋಗ್ತಾನೆ. ಅಂದ್ರೆ ಎರಡು ಒಂದೇ ರೀತಿಯಲ್ಲಿ ಹೇಳ್ತಕ್ಕಂಥದ್ದು. ಸೊ ಇಲ್ಲಿಗೆ ನಮ್ಗೇನು ಕ್ರಿಯಾಪದದ ಕಾಲಪಲ್ಲಟ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತಾನೆ. ಹಾಗೆ ಮುಂದೆ ನಮ್ಗೇನಿದೆ ಅಂತ ಹೇಳಿದ್ರೆ ಕರ್ತರಿ ಮತ್ತು ಕರ್ಮಣಿ ಪ್ರಯೋಗವನ್ನ ನೋಡೋಣ. ಒಂದು ವಾಕ್ಯದಲ್ಲಿ ಕರ್ತೃ ಪ್ರಧಾನವಾಗಿದ್ದು ಕ್ರಿಯಾಪದವನ್ನು ಅದನ್ನು ಅನುಸರಿಸುವಂತಿದ್ದರೆ ಅದನ್ನ ಕರ್ತರಿ ಪ್ರಯೋಗ ಅಂತ ಹೇಳಿ ಕರೀತಾರೆ. ಸೊ ಕರ್ತರಿ ಪ್ರಯೋಗ ಅಂತ ಹೇಳಿದ್ರೆ ಒಂದು ವಾಕ್ಯದಲ್ಲಿ ಕರ್ತೃ ಪ್ರಧಾನವಾಗಿರ್ಬೇಕು, ಆ ಕರ್ತೃ ಪ್ರಧಾನವಾಗಿದ್ದು ಕ್ರಿಯಾಪದನು ಅದನ್ನೇ ಅನುಸರಿಸಬೇಕು. ಅದನ್ನ ಏನಂತ ಕರೀತಾರೆ? ಕರ್ತರಿ ಪ್ರಯೋಗ ಅಂತ ಹೇಳಿ ಕರೀತಾರೆ. ಅದಕ್ಕೆ ಎಕ್ಸಾಂಪಲ್, ಹುಡುಗರು ಆಟವನ್ನ ಆಡಿದರು, ಹುಡುಗರು ಆಟವನ್ನ ಆಡಿದರು ಅಂತ ಹೇಳಿದ್ರೆ ಕರ್ತೃಗೆ ಇದು ಪ್ರಧಾನವಾಗಿದೆ. ಹುಡುಗರು ಅನ್ನೋದು ಬಹುವಚನದಲ್ಲೇ ಇದೆ, ಆಡಿದರು ಅನ್ನೋದು ಕೂಡ ಬಹುವಚನದಲ್ಲೇ ಇದೆ. ಅಂದ್ರೆ ಕರ್ತೃಪದಕ್ಕೆ ಕ್ರಿಯಾಪದ ಅನುಸರಿಸಿ ಅನುಸರಿಸ್ಕೊಂಡು ಹೋಗಿರ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅದು ಆಗೋದಿಲ್ಲ. ಅದಕ್ಕೆ ಏನ್ ಹೇಳ್ತಾರೆ, ಕನ್ನಡದಲ್ಲಿ ಹೆಚ್ಚಾಗಿ ಬಳಕೆಯಲ್ಲಿರುವುದು ಇದೆ. ಯಾವುದು? ಕರ್ತರಿ ಪ್ರಯೋಗ. ಕರ್ಮಣಿ ಪ್ರಯೋಗ ಎಲ್ಲಿಗೆ ಬರುತ್ತೆ? ನಾವು ಸಂಸ್ಕೃತದಲ್ಲಿ ಅತಿ ಹೆಚ್ಚಾಗಿ ನಾವು ನೋಡೋದಕ್ಕೆ ಮುಂದಾಗ್ತಾ ಹೋಗ್ತೀವಿ. ಅದನ್ನೇನಿಲ್ಲೇ ಇದೆ. ಕರ್ಮಣಿ ಪ್ರಯೋಗ ಅಂತ ಹೇಳಿದ್ರೆ ಒಂದು ವಾಕ್ಯದಲ್ಲಿ ಕರ್ಮ ಪದವು ಪ್ರಧಾನವಾಗಿ ಬರುವಂತಿದ್ದರೆ ಅದನ್ನ ಕರ್ಮಣಿ ಪ್ರಯೋಗ. ಮೊದಲನೇದ್ರಲ್ಲಿ ಕರ್ತೃ ಪ್ರಧಾನ, ಎರಡನೇದ್ರಲ್ಲಿ ಕರ್ಮ ಪ್ರಧಾನ. ಕರ್ಮ ಏನು? ಕರ್ತೃಪದವು ತೃತೀಯ ವಿಭಕ್ತಿ ಪ್ರತ್ಯಯವನ್ನ, ಕರ್ಮಪದವು ಪ್ರಥಮ ವಿಭಕ್ತಿ ಪ್ರತ್ಯಯವನ್ನು ಹೊಂದಿರುತ್ತೆ. ಎಕ್ಸಾಂಪಲ್, ಹುಡುಗರಿಂದ ಆಟವು ಆಡಲ್ಪಟ್ಟಿತು. ಹುಡುಗರಿಂದ ಆಟವು ಆಡಲ್ಪಟ್ಟಿತು ಅಂದ್ರೆ ಹುಡುಗರು ಆಡ್ತಿಲ್ಲ, ಆಟನೇ ಹುಡುಗರಿಂದ ಆಡಿಸ್ಕೊಳ್ತಾ ಇದೆ. ಲಕ್ಷ್ಮಿಯಿಂದ ಹಣ್ಣನ್ನು ತಿನ್ನಲ್ಪಟ್ಟಿತು, ಹಣ್ಣು ಲಕ್ಷ್ಮಿಯಿಂದ ತಿನ್ನಿಸ್ಕೊಳ್ತಾ ಇದೆ. ಲಕ್ಷ್ಮಿ ಹಣ್ಣನ್ನು ತಿಂತಿಲ್ಲ, ಹಣ್ಣೇ ಲಕ್ಷ್ಮಿ ಹತ್ರ ಹೋಗ್ಬಿಟ್ಟು ತಿನ್ನಿಸ್ಕೊಳ್ತಾ ಇದೆ ಅನ್ನೋ ರೀತಿನಲ್ಲಿ ಅರ್ಥ ಇದೆ ಕರ್ಮಣಿ ಪ್ರಯೋಗದಲ್ಲಿ. ಅದಕ್ಕೆ ಏನ್ ಹೇಳ್ತಿದ್ದಾರೆ, ಯಾವಾಗ್ಲೂ ಕೂಡ ಕರ್ತೃಪದ ಇಲ್ಲಿ ಇಂದ ಅನ್ನೋ ಒಂದು ವಿಭಕ್ತಿ ಪ್ರತ್ಯಯವನ್ನ ಹೊಂದಿರುತ್ತೆ ಕರ್ತೃಪದ.
ಹಾಗೆ ಕರ್ಮಪದ ಯಾವುದಕ್ಕೆ? ವಿಭಕ್ತಿ, ಪ್ರಥಮ ವಿಭಕ್ತಿಯನ್ನೇ ಹೊಂದಿರತ್ತೆ. ಆಟವು, ಉ ಹೊಸಗನ್ನಡ ಪ್ರತ್ಯಯ, ಇಲ್ಲೂ ಕೂಡ ಉ. ಅಂದ್ರೆ ಕರ್ಮಣಿ ಪ್ರಯೋಗದಲ್ಲಿ ಆ ಬರ್ತಕ್ಕಂತಹ ಎಲ್ಲಾ ಪದಗಳು ಕೂಡ ಕರ್ತೃಪದ ಏನಾಗಿರುತ್ತೆ ಅಂತ ಹೇಳಿದ್ರೆ ತೃತೀಯ ವಿಭಕ್ತಿ ಪ್ರತ್ಯಯವನ್ನ ಹೊಂದಿರತ್ತೆ. ಕರ್ಮಪದ ಏನನ್ನ ಹೊಂದಿರತ್ತೆ ಅಂತ ಹೇಳಿದ್ರೆ ಪ್ರಥಮ ವಿಭಕ್ತಿಯನ್ನ ಹೊಂದಿರತಕ್ಕಂತದ್ದಾಗಿಯೇ ಬರುತ್ತೆ. ಕರ್ಮಣಿ ಪ್ರಯೋಗ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಅದೇ ರೀತಿಯಲ್ಲಿ ಕರ್ತರಿ ಪ್ರಯೋಗವೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಸೊ ಇಲ್ಲಿಗೆ ಕ್ರಿಯಾಪದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಷಯ ಮತ್ತೆ ಟಾಪಿಕ್ ಇಲ್ಲಿಗೆ ಮುಗೀತದೆ. ಮುಗಿಯೋದ್ರ ಮೂಲಕವಾಗಿ ನಿಮಗೆ ಈ ತರಗತಿ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ಳೋದ್ರ ಜೊತೆಗೆ ನೀವು ಕೂಡ ನಿಮ್ಮ ಸ್ನೇಹಿತರಿಗೆ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿಸೋದ್ರ ಮೂಲಕವಾಗಿ ನಮಗೂ ಕೂಡ ಒಂದು ಪ್ರೋತ್ಸಾಹವನ್ನ ನೀಡಿ. ಪ್ರೋತ್ಸಾಹವನ್ನ ನೀಡೋದ್ರ ಮೂಲಕವಾಗಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ, ಇಂಥ ವಿಡಿಯೋಗಳನ್ನ ನಾವು ತರೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ಇವತ್ತಿನ ತರಗತಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you.